Hello, hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. So ಎಲ್ರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. Happy Republic Day. And Laddu, wish ಮಾಡು ಹ್ಯಾಪಿ ರಿಪಬ್ಲಿಕ್ ಡೇ ಅಂತ. ಕಮ್
Happy Republic Day.
ಬಿಡು, ನೀನು ಹಿಂಗೆ ಹಿಂಗೆ ಮಾಡು ಸಾಕು, ಹಿಂಗೆ ಮಾಡು, ಹಿಂಗೆ ಮಾಡು. ಇವ್ನು ಆ್ಯಕ್ಚುಲಿ ಏನು ಮಾಡ್ತಾನೆ ಗೊತ್ತಾ? ಯೂಶ್ವಲಿ ಇವ್ನು ಮಾಡೋದು ಆಫ್ ಕ್ಯಾಮ್ರಾ ಇದ್ದಾಗ ನಾನೇನು ಹೇಳ್ಕೊಡೋದೇ ಬೇಡ, ಎಲ್ಲನೂ ಆಟೋಮೆಟಿಕ್ ಮಾಡ್ತಾನೆ. ಆನ್ ಕ್ಯಾಮ್ರಾ, ಈಗ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ತಿದೆಯಲ್ಲ, ಇವ್ನು ನಾನು ಏನು ಹೇಳ್ಕೊಟ್ರು ಅಲ್ಲ, ಅವ್ನಿಗೆ ಏನು ಬರುತ್ತೋ ಅದನ್ನು ಕೂಡ ಮಾಡೋದಿಲ್ಲ. ಇದೇ ರೀತಿ ಆಗುತ್ತೆ ಪ್ರತಿ ಸಲ. ಸೊ laddu say, Buddu say hi. ಹಾಂ ನೋಡಿ ಈಗ. ಎನಿವೇಸ್, ಸೊ ಎಲ್ಲರೂ ರೆಡಿ ಆಗಿದ್ದೀವಿ. ನಮ್ಮ ಒಂದು ಡೇ ಇವತ್ತು ಆಲ್ರೆಡಿ ಶುಕ್ರವಾರ, ಸೊ ಇನ್ನೂ ಪೂಜೆನೇ ಮಾಡಿಲ್ಲ because ಲೇಟಾಗಿ ಎದ್ವಿ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ. ಬುಡ್ಡುಗೆ ಸಾರಿ ಲಡ್ಡುಗೆ ಸ್ಕೂಲ್ ರಜಾ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈಗ ನಾವು ಹೋಗ್ತಾ ಇದ್ವಿ ಸರ್ಜಾಪುರಕ್ಕೆ. ಸೊ ನನ್ನ ಒಂದು ಏನು ಹೇಳ್ತಾರೆ, ಹೇರ್ ಬಂದು ಒಂದು ಸ್ಮೂತ್ನಿಂಗ್ ಆಗಬೇಕು ಆ್ಯಂಡ್ ಅದ್ರ ಜೊತೆಗೆ ಹೇರ್ ಕಲರಿಂಗ್ ಮಾಡಿಸ್ಬೇಕು. ಸೊ ಇವೆರಡರಲ್ಲಿ ಯಾವುದಾಗುತ್ತೆ ಅಂತ ಗೊತ್ತಿಲ್ಲ. ಮಾಡಿಸ್ಕೋತೀನಾ ಅಥವಾ ಹಾಗೆ ಬರ್ತೀನಾ ಆ್ಯಂಡ್ ಇಲ್ಲ ನೆಕ್ಸ್ಟ್ ವೀಕ್ ಡಿಲೇ ಮಾಡ್ತೀನಾ, I don't know. But ಹೋಗಬೇಕು, ಒಂದು ಸಲೂನ್ ಕೇರ್ ನನಗೆ ಇವತ್ತು ಬೇಕಾಗಿದೆ. ಸೊ ಹಾಗಾಗಿ ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. So let's start vlog.
ಇನ್ನು ಮಾರ್ನಿಂಗ್ ದೋಸೆ ಹಾಗೆ ಚಟ್ನಿನ ಮಾಡಿದ್ದೆ. ಇನ್ನೊಂದು ವಿಷಯ, ನನ್ನ ಪ್ರತಿಯೊಂದು ಡೇ ಹೇಗಿರುತ್ತೆ, ನನ್ನ ಪ್ರತಿಯೊಂದು ಲೈಫ್ ಅಪ್ಡೇಟ್ ಹೇಗಿರುತ್ತೆ ಅನ್ನೋದನ್ನು ನೀವು ಕೂಡ ನೋಡಬೇಕು ಅಂತಂದರೆ please do follow my Instagram I D. So screen ಮೇಲೆ ಬರ್ತಿದೆಯಲ್ಲ ಅದೇನೆ.
ರೆಡಿ ಆಗಿದ್ದೀವಿ, ಹೊರಡ್ತಾ ಇದ್ದೀವಿ. Baby, happy Republic Day.
Happy Republic Day ಎಲ್ಲರಿಗೂ. Happy Republic Day.
Republic Day.
Republic Day.
Yeah, Republic Day. ಪಪ್ಪ ತೊದಲ್ತಾ ಇತ್ತು ತಾನೇಮ್ಮ ಹೇಳ್ಬೇಕಂದ್ರೆ.
Happy Independence Day.
ಏ ಹ್ಯಾಪಿ ರಿಪಬ್ಲಿಕ್ ಡೇ ರೀ, ಗಣರಾಜ್ಯೋತ್ಸವ.
ಆಯಿತು.
ಓಕೆ, ಆ್ಯಂಡ್ ಹಾಯ್ ಮಾಡ್ರಿ ಎಲ್ಲರೂ ಒಂದೇ ಸಲ. ಇವತ್ತೇ ಈ ವಿಡಿಯೋಗೆನೆ ಎಲ್ಲರೂ ಒಟ್ಟಿಗೆ ಸಿಕ್ಕಿರೋದು ನೀವು.
Hi.
So ಎಷ್ಟಾಗಿದೆ ಟೈಮ್ ಈಗ?
One o'clock.
So ನಾವು ನಮ್ಮ ಮನೆಯಿಂದ ಇಲ್ಲಿಗೆ ಬರೋಷ್ಟಲ್ಲಿ ಒನ್ ಓ ಕ್ಲಾಕ್ ಆಗಿದೆ. ನೋಡೋಣ ಯಾವ ರೀತಿ ಸರ್ವಿಸ್ ಲಾಂಗ್ ಟೈಮ್ ತಗೊಳುತ್ತೆ ಅಂತ.
Voice sudden change. ಹಾಗೆ ಈ ಒಂದು ವ್ಲಾಗಲ್ಲಿ ನಿಮ್ಗೆ ಏನು ನಾನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತ ಹೇಳಿದ್ರೆ, ಸೊ ನನ್ನ ಒಂದು ಹೇರ್ ಟೆಕ್ಸ್ಚರ್ ನೀವು ನೋಡ್ಬೋದು, ಸ್ವಲ್ಪ ಕರ್ಲಿ ವೇವಿ ಥರ ಆ್ಯಂಡ್ ತುಂಬ ಹಾರ್ಡಾಗಿ ರ್ಯಾಶ್ ಅನ್ನಿಸ್ತಾ ಇತ್ತು ನನಗೆ ಈ ಒಂದು ರೀಸೆಂಟ್ ಟೈಮಲ್ಲಿ. ಸೊ I thought ನಾನು ಡೆಫಿನೆಟ್ಲಿ ಸ್ಮೂತ್ನಿಂಗನ್ನು ಮಾಡಿಸ್ಬೇಕು ಅಂತ. And for the first time ಆಗಿರೋದ್ರಿಂದ ತುಂಬಾ ಇನ್ಫಾರ್ಮೇಷನ್ಸನ್ನು ನಾನು ನನ್ನ ಪ್ರತಿ ಟೈಮ್ ನಾನು ಸರ್ವಿಸ್ ತೊಗೊಳ್ಳುವಂತಹ ಸ್ಟುಡಿಯೋ ನೈಂಟಿ ನೈನ್ಗೆ ಹೋಗಿದ್ದೆ. ಅದ್ಭುತವಾಗಿ ನನಗೆ ಅಲ್ಲಿ ಸ್ಟಾಫ್ ಮೆಂಬರ್ಸ್ ಎಕ್ಸ್ಪ್ಲೈನ್ ಮಾಡಿದ್ರು. ಹಾಗೆ ನನ್ನ ಒಂದು ಹೇರ್ ಲೆಂತ್ಗೆ ಸಿಕ್ಸ್ ತೌಸಂಡ್ ಅಬೋವ್ ಆಗುತ್ತೆ ಅಂತ ಹೇಳಿದ್ರು. ಜೊತೆಗೆ ನಾನು ಹೇರ್ ಕಲರ್ ಕೂಡ ಕೇಳಿದ್ರಿಂದ ಅಲ್ಲಿ ನಮಗೆ ಡಿಸ್ಕೌಂಟ್ ಸಿಗುತ್ತೆ, ನೀವು ಸರ್ವಿಸನ್ನು ತೊಗೋಬೋದು ಅಂತ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಪರ್ಟಿಕ್ಯುಲರ್ ಆಗಿ ಶಾಂಪೂ, ಹೇರ್ ಮಾಸ್ಕ್, ಹಾಗೆ ಸೀರಮ್, ಕಂಡೀಷನರ್ ಯಾವ್ದು ಅಪ್ಲೈ ಮಾಡಬೇಕು, ಯಾವ್ದು ತುಂಬಾ ಒಳ್ಳೆಯದು ಅನ್ನೋದನ್ನ ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ನನಗೆ ಅವ್ರು ಹೇಳಿದ್ದು ಒಂದೇ, ಸೊ ಸ್ಮೂತ್ನಿಂಗ್ ಆ್ಯಂಡ್ ಕೆರಾ ಸ್ಮೂತ್ನಿಂಗ್ ಎರಡೂ ಒಂದೇ. ಬಟ್ ಕೆರಾ ಸ್ಮೂತ್ನಿಂಗ್ ಅಂತಂದರೆ ನಮ್ಮ ರೂಟ್ ಅಲ್ಲಿರುವಂತಹ ಹೇರ್ಗೂ ಕೂಡ ಯಾವುದೇ ರೀತಿ ಡ್ಯಾಮೇಜ್ ಆಗದಿರ ತುಂಬಾ ಪ್ರೊಟೆಕ್ಟ್ ಮಾಡುವಂತಹ ರೀತಿಯಲ್ಲಿ ಕೆರಾ ಸ್ಮೂತ್ನಿಂಗ್ ಇರುತ್ತೆ. ಸೊ ಸ್ಮೂತ್ನಿಂಗ್ ಅಂದರೆ ಎರಡು ಕೂಡ ಕೆಮಿಕಲ್ ಟ್ರೀಟ್ಮೆಂಟೇನೆ, ಬಟ್ ಕೆರಾ ಸ್ಮೂತ್ನಿಂಗ್ ಅನ್ನೋದು ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ಲೈಕ್ ಏಯ್ಟ್ ಟು ನೈನ್ ಮಂತ್ಸ್ವರೆಗೂ ಇರುತ್ತೆ. ಹಾಗೆ ನಮ್ಮ ರೂಟ್ಗೂ ಕೂಡ ತುಂಬಾ ಹೆಲ್ತಿ ಅಂತ ಹೇಳಿದ್ರು. ಹಾಗೆ smoothening is also same, but root hair ಬೆಳೀತಾ ಬೆಳೀತಾ ನಮಗೆ ಬೇಗ ವಿಸಿಬಲ್ ಆಗಿಬಿಡುತ್ತೆ ವಿತಿನ್ ಸಿಕ್ಸ್ ಮಂತ್ಸಲ್ಲಿ ಅಂತ ಹೇಳಿದ್ರು. ಅಗೇನ್ ರೂಟ್ ಟಚಪ್ಪನ್ನು ನೀವು ತೊಗೊಳ್ಬೇಕಾಗತ್ತೆ ಸರ್ವೀಸಲ್ಲಿ ಅಂತ ಹೇಳಿದ್ರು. ಸೊ ಇಲ್ಲಿ ನೋಡ್ತಿದ್ದೀರಲ್ಲ ಪ್ರೈಸ್ ವೈಸ್ ಎಲ್ಲ ಹೇಗಿದೆ ಅಂತ. ಆ್ಯಂಡ್ ಡೀಟೇಲ್ಡಾಗಿ ನಾನು ವ್ಲಾಗ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನೀವು ಆಲ್ರೆಡಿ ಈ ಒಂದು ಗ್ಲಿಂಪಿಂಗ್ಸ್ ಎಲ್ಲನೂ ನನ್ನ ಡೇ ಹೇಗಿತ್ತು ಅಂತ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರ. ಬಟ್ ಈಗ ಡೀಟೇಲ್ಡಾಗಿ ಶೇರ್ ಮಾಡ್ತಿರೋದ್ರಿಂದ ಈ ಎಲ್ಲ ಡೀಟೇಲ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ಕೂಡ ಯಾರೆಲ್ಲ ಸ್ಮೂತ್ನಿಂಗ್ ಅಥವಾ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸಿದ್ದೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಆ್ಯಂಡ್ ನಾನು ಯಾವ ದಿನ ಕೆರಾ ಸ್ಮೂತ್ನಿಂಗನ್ನು ಮಾಡಿಸ್ತಾ ಇದ್ದೀನಿ ಆ್ಯಂಡ್ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅನ್ನೋದನ್ನು ಡೆಫಿನೆಟ್ಲಿ ಆದಷ್ಟು ಬೇಗ ಶೇರ್ ಮಾಡ್ತೀನಿ.
ಒಳ್ಳೆ ಕಾಸು ಅಂದರ್ ಆಡಿದ್ರೆ ನಮಗೆ ಮೂರು ಲಕ್ಷ ಸಂಪಾದಿಸೋರು.
ಸೊ ಫ್ರೆಂಡ್ಸ್, ಇನ್ನು ಸರ್ವಿಸ್ ಬಗ್ಗೆ ನಾನು ಹೇಳಬೇಕು ಅಂತ ಹೇಳಿದ್ರೆ, ಸ್ಮೂತ್ನಿಂಗ್ ಹಾಗೆ ಕಲರಿಂಗ್ ಎರಡೂ ಬೇಕಾಗಿದ್ರಿಂದ it will take long time ಅಂತ ಹೇಳಿದ್ರು.
ಅಂದರ್ ಆಡಿದ್ರೆ ಬೈಯರ್ ಆಡ್ಕೊಂಡು ಕೂತ್ಕೊಂಡ್ರು ಒಳ್ಳೆ ಬೇಸರ. ನಾನು ಸರ್ಜಾಪುರ ಸ್ವಾಮಿ.
ಸೊ ಟೈಮ್ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ದಕ್ಕೆ ಸೊ ನೆಕ್ಸ್ಟ್ ಕಮಿಂಗ್ ವೀಕ್ ಬರ್ತೀನಿ ಅಂತ ಹೇಳಿದ್ದೆ.
ಐತಾ ಇಲ್ವಾ? ಇದ್ರೆ ಫೋನ್ ಹಾಕು, ಬರ್ತೀನಿ.
ಆ್ಯಂಡ್ ಲಂಚ್ ಟೈಮ್ ಕೂಡ ಆಗಿರೋದ್ರಿಂದ ಇಲ್ಲೇ ಮಂತನಾಗ ಬಂದಿದ್ದೀವಿ.
ಹಾಂ, ಸರಿ. ಎಲ್ಲಿದ್ದೀರಾ ನೀವು?
ಸೊ ಹೊಸ ಲುಕ್ಕೇ ಬಂದಿದೆ ಮಂತನಾಗೆ, ತೋರಿಸ್ತೀನಿ ನಿಮಗೆ.
ಬಾರ್ಡ್ರಾಗ ಎಲ್ಲೈತೆ?
ಸೊ ಊಟ ತಿನ್ಬಿಟ್ಟು ಆಮೇಲೆ ಮನೆಗೆ ಹೋಗ್ತೀವಿ.
ಹ್ಞೂ, ಎಲ್ಲ ಬರ್ತೀನಿ ನಾನು.
ಸೊ ಆರ್ಡರ್ ಮಾಡಿದ್ವಿ, ಇನ್ನೂ ಬರ್ತಾ ಇಲ್ಲ.
ಮನೇಲಿ, ಫ್ಯಾಮಿಲಿ ಮನೇಲಿ ಬರ್ತೀನಿ. ನಾನು ಗಮನ ಇರ್ತೀನಿ.
ಸೊ ಬರೋ ತನಕ ಬುಡ್ಡುಗೆ ವೇಟ್ ಮಾಡೋಕ್ಕಾಗಲ್ಲ, ತುಂಬ ಹೊಟ್ಟೆ ಹಶ್ವು ಅಂತ ಆಲ್ರೆಡಿ ಸ್ನ್ಯಾಕ್ಸ್ ಬಾಕ್ಸ್ ಓಪನ್ ಮಾಡಿ ತಿಂತಾ ಇದ್ದಾನೆ.
ಎಲ್ಲಿರ್ತೀರಾ? ತಗೊಂಬರ್ತೀನಿ ನಿಮಗೆ. ಹಾಂ, ಸರಿ, ಬರ್ತೀನಿ.
ತಾನೇಮ್ಮ ಮಮ್ಮಿಗೆ
ಹಾಂ.
thank you.
Actually ಮಂಥನದಲ್ಲಿ ಹೋಗಿ ಕೂತ್ಕೊಂಡ್ವಾ, ಹಾಫ್ ಆನ್ ಅವರ್ ಆದರೂ ಊಟನೇ ಬರಲಿಲ್ಲ. ಸೊ ನಾವು ಬ್ಯಾಕ್ ಟು ಚಿಕ್ಕ ತಿರುಪತಿ ಬಂದು ಅಲ್ಲಿ ಗುರು ಗ್ರ್ಯಾಂಡಲ್ಲಿ ಲಂಚನ್ನು ಮುಗಿಸ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು, ಬಟ್ ಒನ್ ಫುಡ್ ಅಂತೂ ನನಗೆ ಇಷ್ಟ ಆಗಿಲ್ಲ. ಏನು ಅಂತ ಹೇಳ್ತೀನಿ, ಹಾಗೆ ವಿಡಿಯೋ ಫುಲ್ಲಾಗಿ ನೋಡಿ.
ಆ್ಯಕ್ಚುಲಿ ವಿಡಿಯೋ ಶುರು ಮಾಡಿದಾಗ ನನ್ನ ಫೇಸ್ ಹೆಂಗಿತ್ತು, ಈಗ ಫೇಸ್ ನೋಡಿ ಯಾವ ರೀತಿ ಆಗಿದೆ ಅಂತ. ಸಿಕ್ಕಾಪಟ್ಟೆ ಬಿಸಿಲು, ಅದರಲ್ಲೂ ಹೋಗಿ ಬರೋಷ್ಟರಲ್ಲಿ ತುಂಬಾ ಸುಸ್ತಾಗೋಯ್ತು. ಆ, ಅದಾದ್ಮೇಲೆ ಅಬ್ಬಾ, ಈ ರೀತಿ ಗಂಟ್ಲಲ್ಲೂ ಕೂಡ ಐಸ್ ಕ್ರೀಮ್ ತಿನ್ಕೊಂಬಂದ್ವಿ ನಾವು. ಓಕೆ, ತುಂಬ ಹೊಟ್ಟೆ ಹಶ್ವಾಗ್ತಾ ಇತ್ತು. ಸರ್ವಿಸ್ ಆಗಿದ ತಕ್ಷಣ ಅಂದರೆ ಥ್ರೆಡಿಂಗ್ ಅಷ್ಟೇ ಮಾಡಿಸ್ಕೊಂಡಿದ್ದು, ನಾನು ಅಪ್ಪರ್ ಲಿಪ್ ಕೂಡ ಮಾಡಿಸಿಲ್ಲ. ಆ್ಯಂಡ್ ನನಗೆ ಸ್ಮೂತ್ನಿಂಗ್ ಹಾಗೆ ಹೇರ್ ಕಲರ್ ಎರಡೂ ಬೇಕಾಗಿದ್ದರಿಂದ ತುಂಬ ಟೈಮ್ ತಗೊಳುತ್ತೆ. Approximately four to five hours ತಗೊಳುತ್ತೆ, because it's all a chemical treatment service ಅಲ್ವಾ. ಸೊ ಹಾಗಾಗಿ ಸೊ ಹಾಗಾಗಿ ನೆಕ್ಸ್ಟ್ ವೀಕ್ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದೆ. ಆ್ಯಂಡ್ ನೆಕ್ಸ್ಟ್ ವೀಕ್ ನಾನು ಖಂಡಿತವಾಗ್ಲೂ ಯಾವ ರೀತಿ ಸರ್ವಿಸ್ ನಡೆಯುತ್ತೆ ಅಂತ ಡೆಫಿನೆಟ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅಲ್ಲಿಂದ ಸರ್ವಿಸ್ ಮುಗ್ದಿದ ತಕ್ಷಣ ತುಂಬ ಹೊಟ್ಟೆ ಹಶ್ವಾಗ್ತಾ ಇತ್ತು. ಅದಾದಮೇಲೆ ಮಂತನಾಗ ಹೋಗಿ ಕೂತ್ಕೊಂಡ್ವಾ. ಅಲ್ಲಿ ಒಬ್ರು ಕೂಡ ಆರ್ಡರ್ ತೊಗೊಳಕ್ಕೂ ಕೂಡ ಬರಲಿಲ್ಲ. ಎಷ್ಟು ಲೇಟ್ ಮಾಡಿದ್ರು ಅಂದರೆ ಹದಿನೈದು ನಿಮಿಷ ವೇಟ್ ಮಾಡಿದ್ವಿ. ಟೇಬಲ್ ಹತ್ರ ಬರಲೂ ಇಲ್ಲ. ಆ್ಯಂಡ್ ಆಲ್ರೆಡಿ ಟೇಬಲ್ ಮುಂದೆ ಕೂತಿ ತಿಂದಿರೋ ಟೇ ಪ್ಲೇಟ್ಸು ಕೂಡ ಕ್ಲೀನ್ ಮಾಡೋದಕ್ಕೂ ಬರಲಿಲ್ಲ. ಅದಕ್ಕೆ ರಾಜು ತುಂಬ ಕೋಪ ಮಾಡ್ಕೊಂಡು ಅಲ್ಲಿಂದ ಬ- ಕರ್ಕೊಂಡೇ ಬಂದ್ಬಿಟ್ರು. ಅದಾದಮೇಲೆ ನಾವು ಚಿಕ್ಕ ತಿರುಪತಿ ಹತ್ರ ಬಂದು ಅಲ್ಲಿ ಆ, ಯಾವ ಹೋಟೆಲ್ ಹೋಟೆಲ್ ನೇಮ್ ನಂಗೆ ಗೊತ್ತಿಲ್ಲ, ಬಟ್ ದೇವಸ್ಥಾನ ಮುಂದೆನೇ, ಅಂದರೆ ದೇವಸ್ಥಾನ ಹತ್ರ ಸ್ವಲ್ಪ ಹಿಂದೆಗಡೆ ಬಂದರೆ ಅಲ್ಲಿದೆ ಹೋಟೆಲ್ ರೈಟ್ ಸೈಡ್ಗೆ. ಸೊ ಅಲ್ಲಿ ತಿಂದ್ವಿ. ಅಲ್ಲಿ ನೋಡಿದ್ರೆ ಗೋಬಿ ಮಂಚೂರಿ ಇಲ್ಲಿ ಕಾಣಿಸ್ತಾ ಇದೆಯಾ? ಕೈ ನೋಡಿ, ಎಷ್ಟು ಫುಡ್ ಕಲರ್ ಅಂದರೆ ಫುಲ್ ಆರೆಂಜಿಶ್ ಆರೆಂಜಿಶ್. ನಾನಂತೂ ತಿಂದಲೇ ಇಲ್ಲ. ಲಡ್ಡು, ನಿಂಗೆ ಇಷ್ಟ ಆಯ್ತಾನ ಗೋಬಿ ಮಂಚೂರಿ?
ಇಷ್ಟೆಲ್ಲ ಇಲ್ಲ, ಎಷ್ಟು ಖಾರ ಕೊಟ್ಟು.
ಹಾಂ, ಒಂದು ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ, ಅಷ್ಟು ಅಂದ್ರೆ ಖಾರ ಅಂದರೆ ಖಾರ. ಆ್ಯಂಡ್ ಬಿಟ್ಟು ನೀನು ತಿಂದಮ್ಮ? ನೀನು ತಿಂದ? ಅವ್ನು ಬರೀ ನಾವು ತೊಗೊಂಡಿದ್ದ ಮೀಲ್ಸಲ್ಲಿ ಹಪ್ಳನೇ ತಿನ್ಕೊಂಡು ಇದ್ಬಿಟ್ಟ. ಆ್ಯಂಡ್ ಇನ್ನು ಆ, ಈಗ ಟ್ಯೂಷನ್ ಸ್ಟಾರ್ಟ್ ಮಾಡಿ, I mean tuition time ಆಯ್ತು, ಈಗ ಮಕ್ಕಳು ಬರ್ತಾರೆ. ಸೊ ಅವ್ರಿಗೆ ಕ್ಲಾಸ್ ತಗೊಂಡು ಅದಾದಮೇಲೆ ಡ್ರೆಸ್ ಚೇಂಜ್ ಮಾಡಿ ಅಗೈನ್ ಕುಕ್ಕಿಂಗ್ ಎಲ್ಲನೂ ಮಾಡಬೇಕು. ಏನು ಮಾಡ್ತೀನಿ ಏನು ಎತ್ತ ಅಂತ I show you. But Raju ನಮ್ಮನ್ನು ಕೆಳಗಡೆ ಬಿಟ್ಬಿಟ್ಟು ಮೇಲೆ ಹೋಗಿದ್ದಾರೆ. ಸೊ ಏನು ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ಏನು ಮಾಡ್ತಾ ಇದ್ರಿ ರೀ?
ಕಬಡ್ಡಿ ಕಬಡ್ಡಿ.
ಕಬಡ್ಡಿ. ಹೈಬ್ರೋ ಚೆನ್ನಾಗಿ ಮಾಡಿದಾರಾ?
One hour to half an hour ಸ್ವಲ್ಪ ರೆಸ್ಟ್ ಮಾಡಿ, ಹಾಗೆ ಮಕ್ಕಳಿಗೂ ಕೂಡ ಹಾಲನ್ನು ಕೊಟ್ಟು ಅವ್ರಿಗೂ ಕೂಡ ಮಲಗಿಸಿ ವಿತಿನ್ ಟೂ ಅವರಲ್ಲಿ ಮತ್ತೆ ಟ್ಯೂಷನ್ ಹಾಗೆ ಸಂಗೀತ ಕ್ಲಾಸನ್ನು ಮುಗಿಸಿ ಪೂಜೆನೂ ಕೂಡ ಮಾಡಿ ಮತ್ತೆ ರೆಡಿ ಆಗ್ತಾ ಇದ್ದೀನಿ. ಎಲ್ಲಿಗೆ ಅಂತ ಹೇಳಿದ್ರೆ ನಾನು ದೊಡ್ಡಕ್ಕ ಸೆಕೆಂಡ್ ಅಕ್ಕ ಮನೆಗೆ ಬಂದಿದ್ದರು. ಸೊ ಈ ರೀತಿ ಒಟ್ಟಿಗೆ ಎಲ್ಲರೂ ಅಕ್ಕಂದಿರು ಸಿಕ್ಕಾಗ ಒಂದಷ್ಟು ಗಾಸಿಪ್ ಮಾಡ್ತೀವಿ, ಒಂದಷ್ಟು ಪ್ರೀತಿಯಿಂದ ಸಮಯನ ಕಳಿತೀವಿ. ಹಾಗೆ ಎಲ್ಲ ಅಕ್ಕಂದಿರ ಮಕ್ಕಳು ಕೂಡ ಖುಷಿಯಿಂದ ಆಟ ಆಡ್ತಾರೆ. ಅವ್ರಿಗೂ ಕೂಡ ಒಟ್ಟಾಗಿ ತುಂಬ ಸಮಯ ಆದಮೇಲೆ ಸಿಕ್ಕಿದಾಗ ಖುಷಿ ಆಗುತ್ತೆ ಅಲ್ವಾ. ಸೊ ಹೋಗೋಣ ಅಂತ ಹೇಳಿ ಸಂಜೆ ಮತ್ತೆ ರೆಡಿಯಾಗಿ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಆ ಒಂದು ಸನ್ಸೆಟ್ ಆಗೋ ಟೈಮ್ ಇದೆಯಲ್ಲ, ಅದ್ಭುತವಾಗಿರುತ್ತೆ. ಸೊ ಒಂದು ಸನ್ಸೆಟ್ ಆಗೋ ಸಮಯ, ಒಂದು ಬೀಚ್ ಹತ್ರ ಈ ರೀತಿ ಗಿಡಗಳ ಮಧ್ಯೆ ನೋಡೋದಿದೆಯಲ್ಲ, ಸೊ ಈ ಎರಡು ವೇಳೆನೇ ಅದ್ಭುತವಾಗಿರುತ್ತೆ ಸನ್ಸೆಟ್. ಏನಂತೀರಾ?
On the way ಹೋಗ್ತಾ ಎಲ್ರಿಗೂ ಬಂಗಾರಪೇಟೆ ಚಾಟ್ಸ್ ವೆರಿ ಫೇಮಸ್ ಅಲ್ವಾ? ಸೊ ಅಲ್ಲಿಂದ ಮಸಾಲೆ ಪುರಿನ ತೊಗೊಂಡು ಹೋಗ್ತಾ ಇದ್ದೀವಿ. ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿರುತ್ತೆ. ಇಲ್ಲೆಲ್ಲ ಪುರಿ ಏನಂತ ಹೇಳಿದ್ರೆ ಅವರೇ ಹೋಮ್ ಮೇಡ್ ಮಾಡಿರ್ತಾರೆ. ಯಾವುದೇ ರೀತಿ ನಮಗೆ ನಾವು ವೈರಲ್ ವಿಡಿಯೋಸಲ್ಲೆಲ್ಲ ನೋಡ್ತೀವಲ್ಲ, ಸ್ವಲ್ಪ ಕಚ್ಚಿ ಪಿಚ್ಚಿ ಥರ ಎಲ್ಲ ಇರುತ್ತೆ ಅಂತ, ಆ ಥರ ಎಲ್ಲ ಏನೂ ಇರೋದಿಲ್ಲ. ತುಂಬಾ ನೀಟ್ ಆ್ಯಂಡ್ ಕ್ಲೀನ್ಲಿನೆಸ್ ಆಗಿ ಇವರು ಮಸಾಲೆ ಪುರಿನ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿದ್ರು ಗೊತ್ತಾ. ಸೊ ನಾವೇ ಲಾಸ್ಟ್ ಅಂತ ಹೇಳ್ಬೋದು, ಇನ್ನೇನು ಮುಗೀತಿತ್ತು. ಎನಿವೇಸ್ ತೊಗೊಂಡು ಅಕ್ಕ ಮನೆಗೆ ರೀಚ್ ಆದ್ವಿ. ಅಲ್ಲೆಲ್ಲರೂ ಮಸಾಲೆ ಪುರಿ ತಿಂದು ಅಕ್ಕ ಹಾಗೆ ನಾವು ಹೋಗಿದ್ವಿ ಅಂತ ಹೇಳಿ ಸ್ಪೆಷಲಿ ಚಿಕನ್ ಸಾಂಬಾರು, ಮಟನ್ ಸಾಂಬಾರು, ಮುದ್ದೆ, ಅನ್ನ ಎಲ್ಲ ಮಾಡಿದ್ಲು. ಅದನ್ನೆಲ್ಲ ತಿಂದು ನಮ್ಮ ಒಂದು ಓಲ್ಡ್ is gold ಅನ್ನೋ ಗೇಮ್ ಎಲ್ಲ, ಕಳ್ಳ ಪೊಲೀಸ್ ಹಾಗೆ ಸೆಟ್, ಈ ಎಲ್ಲ ಗೇಮ್ಸನ್ನು ಆಟಾಡ್ಕೊಂಡು ಮಲಗೋಷ್ಟೊತ್ತಿಗೆ ನಾವು almost twelve thirty to one ಆಗಿತ್ತು ಗೊತ್ತಾ. ಸೊ ಸಾಕಷ್ಟು ವಿಡಿಯೋಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಬಟ್ ಒಂದು ಒಳ್ಳೆ ಕ್ವಾಲಿಟಿ ಟೈಮ್ ಅಲ್ವಾ, ಸೊ ಅದರಲ್ಲೇ ಸಮಯ ಕಳೀತು. ಆ್ಯಂಡ್ ಹಾಗೆ ಮಾರ್ನಿಂಗ್ ಬಂದು ಮತ್ತೆ ಫ್ರೆಶನ್ ಅಪ್ ಆಗಿ ಸ್ನಾನ ಮಾಡಿ ಬ್ರೇಕ್ಫಾಸ್ಟನ್ನು ಮಾಡಿ ಬೇಗ ಬೇಗ ಲಡ್ಡು ಸ್ಕೂಲ್ ಹತ್ರ ಹೋದ್ವಿ. ಅಂದರೆ ಸ್ಯಾಟರ್ಡೇ ಮಾರ್ನಿಂಗ್ ಏನು ವಿಶೇಷ ಅಂತ ಹೇಳಿದ್ರೆ ಸ್ಪೋರ್ಟ್ಸ್ ಡೇ.
ಎಷ್ಟು ಕ್ಲಾರಿಟಿ ಇದೆ ನೋಡು.
ಏ ಮುಚ್ಚ ಬಾಯ್. ನೋಡಮ್ಮ ಇದು.
ಅಣ್ಣ ಅಣ್ಣ ಲಡ್ಡು ರೀ, ಇವ್ನ ಹಿಡ್ಕೊಂಡು ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿಲ್ಲ ರೀ. ರೀ ಇವ್ನ ಹಿಡ್ಕೊಂಡು ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿಲ್ಲ.
Sports is one of the most happening fields of life. Sports is something that teaches human many qualities like dedication, leadership and discipline. It's a well-known fact that any form of physical exercise is not only good for health, but their spirit as well. Playing sports is a winning combination both figuratively and literally. At your side, Nations March of Nursery A, Innovator, led by Captain Master Karan S, a good athlete and active child who proves excellence in the academic record.
Two thousand twenty three and twenty four open.
ಮೊದಲನೇ ಬಾರಿಗೆ ನಾವು ಕೂಡ ಆ ದಿನ ಸ್ಪೋರ್ಟ್ಸ್ ಮೀಟಲ್ಲಿ ಭಾಗಿಯಾಗಿದ್ದು ತುಂಬ ಖುಷಿ ಅನಿಸ್ತು. ಸೊ ಸೋಲು ಗೆಲುವು ಇದ್ದಿದ್ದೆ, ಪಾರ್ಟಿಸಿಪೇಷನ್ is very important. ಹಾಗೆ ನಮ್ಮ ಲಡ್ಡು ಕೂಡ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು, ಹಾಗೆ slow march and flag raising, flag ಕ್ಲೋಸಿಂಗಲ್ಲಿ ಇಷ್ಟು ಆ್ಯಕ್ಟಿವಿ ಆ್ಯಕ್ಟಿವಿಟೀಸಲ್ಲಿ ಸ್ಪೋರ್ಟ್ಸ್ ಮೀಟ್ ದಿನ ಇದ್ದಿದ್ದು ನಮ್ಮ ಮಗು ಕೂಡ ತುಂಬಾ ಖುಷಿ ಆಯಿತು. ಸೊ ಈ ಒಂದು ಎಲ್ಲ ಕ್ಷಣಗಳು ಟೂ ಡೇಸ್ ಯಾವ ರೀತಿ ಇತ್ತು ಅನ್ನೋದನ್ನು ಈ ಒಂದು ಬ್ಯೂಟಿಫುಲ್ ವ್ಲಾಗಲ್ಲಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಿದ್ದೀನಿ. ನಿಮಗೂ ಕೂಡ ಯಾವುದೇ ರೀತಿ ಕಂಟೆಂಟ್ ಇಲ್ಲದೆ ಇರ್ಬ ಇಲ್ದಿರ ಇರ್ಬೋದು, ಬಟ್ ಒಂದಷ್ಟು ಸ್ವೀಟ್ ಮೂಮೆಂಟ್ಸನ್ನು ನಿಮ್ಮ ಜೊತೆ ಈ ಒಂದು ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ನಿಮ್ಮ ಒಂದು ಫ್ಯಾಮಿಲಿ ಕೂಡ ನೆನಪಾಯ್ತಾ, ನಿಮ್ಮ ಅಕ್ಕಂದಿರು ಕೂಡ ನೆನಪಾದ್ರ ಈ ಒಂದು ಬ್ಲಾಗ್ ನೋಡ್ತಾ, ಅಥವಾ ನಿಮ್ಮ ಮಕ್ಕಳ ಸ್ಪೋರ್ಟ್ಸ್ ಡೇ ನೆನಪಾಯ್ತಾ ಈ ಒಂದು ಎಲ್ಲ ಮೂಮೆಂಟ್ಸನ್ನು ನೋಡ್ ನೋಡಿದ್ದು ಅನ್ನೋದನ್ನ ಹೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಮತ್ತೆ ಸಿಗ್ತೀನಿ ಮತ್ತೊಂದು ಬ್ಲಾಗಲ್ಲಿ. ಬಾಯ್.